ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಇಂದು ಬ್ಯಾಂಕ್ ಲಾಕರ್ ಹೊಂದಿರುವ ಎಲ್ಲರಿಗೂ ಅತ್ಯಂತ ಮುಖ್ಯವಾದ ಮಾಹಿತಿ ಬಂದಿದೆ. ಸ್ನೇಹಿತರೆ, ನೀವು ಕೂಡ ಬ್ಯಾಂಕ್ ಲಾಕರ್ ಬಳಸುತ್ತಿದ್ದರೆ ಭಾರತೀಯ ರಿಸರ್ವ್ ಬ್ಯಾಂಕ್ ಈಗ ಬಿಡುಗಡೆ ಮಾಡಿದ ಹೊಸ ನಿಯಮವನ್ನು ನಿಮ್ಮನ್ನು ಆಶ್ಚರ್ಯಕ್ಕೆ ತಳ್ಳಬಹುದು. ಹೀಗಾಗಿ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಬ್ಯಾಂಕ್ ಲಾಕರ್ ಹೌದು, ಆದರೆ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಅಲ್ಲ. ಬಹುತೇಕ ಜನರು ಚಿನ್ನ, ಬೆಲೆ ಬಾಳುವ ವಸ್ತುಗಳು, ಪ್ರಮುಖ ದಾಖಲೆಗಳು ಆಲ್ ಸೇಫ್ ಎಂದು ಭಾವಿಸಿ ಲಾಕರ್ನಲ್ಲಿ ಇಡುತ್ತಾರೆ. ಆದರೆ ಆರ್ ಬಿ ಐ ನಿಯಮದ ಪ್ರಕಾರ ಲಾಕರ್ನಲ್ಲಿರುವ ವಸ್ತುಗಳಿಗೆ ಬ್ಯಾಂಕ್ ಸಂಪೂರ್ಣ ಹೊಣೆಗಾರಿಕರಲ್ಲ. ಹಾಗಾದರೆ ಯಾವಾಗ ಬ್ಯಾಂಕ್ ಹೊಣೆ? ಒಂದು ವೇಳೆ ಬ್ಯಾಂಕ್ ಸಿಬ್ಬಂದಿಗಳ ನಿರ್ಲಕ್ಷ್ಯ, ಬ್ಯಾಂಕ್ನ ಭದ್ರತೆ ಲೋಪ, ಬ್ಯಾಂಕ್ ತಪ್ಪಿನಿಂದ ಲಾಕರ್ಗೆ ಹಾನಿ, ಈ ಕಾರಣಗಳಿಂದ ಲಾಕರ್ನಲ್ಲಿರುವ ಚಿನ್ನ ವಸ್ತುಗಳು ನಷ್ಟವಾದರೆ ಬ್ಯಾಂಕ್ ಲಾಕರ್ ವಾರ್ಷಿಕ ಬಾಡಿಗೆಯ ನೂರು ಪಟ್ಟು ಪರಿಹಾರ ನೀಡಬೇಕು. ಇದು ಆರ್ ಬಿ ಐ ಸ್ಪಷ್ಟಪಡಿಸಿದ ಪ್ರಮುಖ ನಿಯಮ. ಆದರೆ ಎಲ್ಲ ಪರಿಸ್ಥಿತಿಗಳಲ್ಲೂ ಪರಿಹಾರ ಸಿಗೋದಿಲ್ಲ. ಕೆಳಗಿನ ಕಾರಣಗಳಿಂದ ವಸ್ತು ನಷ್ಟವಾದರೆ ಬ್ಯಾಂಕ್ ಜವಾಬ್ದಾರರಲ್ಲ. ಉದಾಹರಣೆಯಾಗಿ ಪ್ರವಾಹ, ಬೆಂಕಿ, ನೈಸರ್ಗಿಕ ವಿಕೋಪ, ಭೂಕಂಪ, ದೇವರಾಟ, ಯಾವುದಾದರೂ ಅನ್ಕಂಟ್ರೋಲಬಲ್ ಇನ್ಸಿಡೆಂಟ್ ನಡೆದರೆ ಈ ಪರಿಸ್ಥಿತಿಗಳಲ್ಲಿ ಬ್ಯಾಂಕ್ ಪರಿಹಾರ ನೀಡುವುದಿಲ್ಲ. ಲಾಕರ್ ಬಳಸುವವರು ತಿಳಿಯಬೇಕಾದ ನಿಯಮ: ಚಿನ್ನ ಅಥವಾ ಬೆಲೆ ಬಾಳುವ ವಸ್ತುಗಳನ್ನು ಲಾಕರ್ನಲ್ಲಿ ಇಡುವ ಮುನ್ನ ಆರ್ ಬಿ ಐ ಈ ನಿಯಮವನ್ನು ತಿಳಿದುಕೊಳ್ಳುವುದು ತುಂಬ ಮುಖ್ಯ. ಏಕೆಂದರೆ ಲಾಕರ್ ಸೇಫ್ಟಿ ಹಂಡ್ರೆಡ್ ಪರ್ಸೆಂಟ್, ಆದರೆ ಬ್ಯಾಂಕ್ ಹೊಣೆ ಅಲ್ಲ. ಬ್ಯಾಂಕ್ ಲಾಕರ್ ಭದ್ರತೆ ಇದೆ, ಆದರೆ ಸಂಪೂರ್ಣ ಗ್ಯಾರಂಟಿ ಇಲ್ಲ. ಬ್ಯಾಂಕ್ ತಪ್ಪಿದರೆ ಪರಿಹಾರ ಸಿಗುತ್ತದೆ, ನೈಸರ್ಗಿಕ ವಿಪತ್ತುಗಳಲ್ಲಿ ಪರಿಹಾರ ಇಲ್ಲ. ಲಾಕರ್ ಬಳಕೆ ಮಾಡುವ ಮೊದಲು ಆರ್ ಬಿ ಐನ ಹೊಸ ನಿಯಮ ಕಡ್ಡಾಯವಾಗಿ ತಿಳಿದುಕೊಳ್ಳಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.